मैं हरियाणा के लाखों भारतीय जनता पार्टी के ऐतिहासिक जीत का जो दिलवाई है।
ಎರಡು ರಾಜ್ಯಗಳ ಚುನಾವಣಾ ಫಲಿತಾಂಶ ಬಂದಿದೆ. ನರೇಂದ್ರ ಮೋದಿ ಕೂಡ ಮುಖ್ಯ ಅಲ್ಲ ಅನಿಸುವಂತಹ ಫಲಿತಾಂಶ ಈ ಎರಡೂ ರಾಜ್ಯಗಳಲ್ಲಿ ಪ್ರೂವ್ ಆಗಿದೆ. ಅಷ್ಟು ಮಾತ್ರ ಅಲ್ಲ, ನೀವು ಎಷ್ಟೇ ಆರೋಪ ಮಾಡಿದರೂ, ಎಷ್ಟೇ ತಂತ್ರ ರಣತಂತ್ರಗಳನ್ನು ಮಾಡಿದರೂ ಕೂಡ ಜನರ ಅಂತಿಮವಾದ ಆ ಒಂದು ರಿಸಲ್ಟ್ ಇದೆಯಲ್ಲ, ಜನ ಬುದ್ಧಿವಂತರಾಗಿ ವೋಟ್ ಮಾಡ್ತಾರೆ ಅನ್ನೋದು ಮತ್ತೊಮ್ಮೆ ಪ್ರೂವ್ ಆಗಿದೆ. ಜನ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ತಾ ಇದ್ದಾರೆ. ಯಾವುದೇ ಜಾತಿ, ಧರ್ಮ, ಹಣ ಇದಕ್ಕೆ ಒಳಗಾಗ್ತಾ ಇಲ್ಲ ಅನ್ನಿಸುವಂತಹ ಈ ರಿಸಲ್ಟ್ ಏನೇನು ಮಾಡ್ತು, ಇದರ ಹೈಲೈಟ್ಸ್ ಏನು? 5 ಹೈಲೈಟ್ಸ್ ಈ ಚುನಾವಣೆಯಲ್ಲಿ. ಈ ಚುನಾವಣೆ ಕೊಟ್ಟಂತಹ ಮೆಸೇಜ್ ಏನು? ಈ ಎರಡೂ ರಾಜ್ಯಗಳು ಹರ್ಯಾಣ, ಜಮ್ಮು ಕಾಶ್ಮೀರದ ರಿಸಲ್ಟ್ನ 5 ಮೆಸೇಜ್ಗಳೇನು ಅಂತ ನೋಡೋದಾದರೆ, ಮೊದಲನೆಯದು, ಯಾರೂ ಗೆದ್ದಿಲ್ಲ, ಯಾರೂ ಸೋತಿಲ್ಲ. ಯಾಕೆಂದರೆ ಎರಡೂ ಪಕ್ಷಗಳಿಗೆ ಗೆಲುವಾಗಿದೆ, ಎರಡೂ ಪಕ್ಷಗಳಿಗೆ ಸೋಲಾಗಿದೆ. ಇಲ್ಲಿ ಕಾಂಗ್ರೆಸ್ಸು ಕೂಡ ಗೆದ್ದಿದೆ, BJP ಕೂಡ ಗೆದ್ದಿದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಕೂಡ ಸೋತಿದೆ, BJP ಕೂಡ ಸೋತಿದೆ. ನಾವೇ ಗೆದ್ದುಬಿಟ್ವಿ ಅಂತ ಬೀಗುವಂತಹ ಆ ಒಂದು ಪರಿಸ್ಥಿತಿ ಯಾರಿಗೂ ಇಲ್ಲ. ಯಾಕೆಂದರೆ ಒಂದು ಕಡೆ ಗೆದ್ರೆ ಇನ್ನೊಂದು ಕಡೆ ಸೋತಿದ್ದಾರೆ. ಜಮ್ಮು ಕಾಶ್ಮೀರ್ ಕಾಂಗ್ರೆಸ್ NC ಗೆದ್ರೆ ಹರಿಯಾಣದಲ್ಲಿ ಸೋತಿದ್ದಾರೆ, ಹರಿಯಾಣದಲ್ಲಿ BJP ಗೆದ್ರೆ ಜಮ್ಮು ಕಾಶ್ಮೀರನ ಸೋತಿದ್ದಾರೆ. ಹಾಗಾಗಿ ಸೋಲು ಗೆಲುವು ಯಾವುದು ಪರ್ಮನೆಂಟ್ ಅಲ್ಲ ಅನ್ನೋದನ್ನು ಈ ಚುನಾವಣೆ ಮೊದಲಿಗೆ ಹೇಳಿರುವಂಥ ಪಾಠ. ಇನ್ನು ಬಹಳ ಮುಖ್ಯವಾಗಿ ಮೋದಿ ಮುಖ್ಯ ಅಲ್ಲ, ಮೋದಿಯಿಂದ ಚುನಾವಣೆ ಗೆಲ್ಲಬಹುದು ಅಂದ್ಕೊಳ್ಳುವಂಥದ್ದು ದಡ್ಡತನ. ಮೋದಿನ ಚುನಾವಣಾ ಕ್ಯಾಂಪೇನ್ಗೆ ಕರೆಸಿ ದೊಡ್ಡ ಮಟ್ಟಿಗೆ ಅವರಿಂದ ಅಬ್ಬರದ ಭಾಷಣಗಳನ್ನು ಮಾಡಿಸಿ ಗೆದ್ದು ಬಿಡ್ಬೋದು ಅಂದ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಈ ಬಾರಿ ಹರಿಯಾಣಕ್ಕೆ ಮೋದಿ ಹೋಗಿರೋದು 4-5 ಸಾರಿ ಅಷ್ಟೇ. ಆದರೆ ಹರಿಯಾಣವನ್ನು BJP ಗೆದ್ದುಕೊಂಡಿದೆ. ಜಮ್ಮು ಕಾಶ್ಮೀರಕ್ಕೆ BJPಯ ದಂಡೆ ಹೋಯಿತು. ಅಲ್ಲಿ ಬಹಳ ಬಾರಿ ಬಹಳ ನಾಯಕರೆಲ್ಲ ಹೋಗ್ತಾ ಬಂದರು. ಅಮಿತ್ ಶಾ ಭರ್ಜರಿ ಭಾಷಣ ಮಾಡಿದರು, ರಾಜನಾಥ್ ಸಿಂಗ್ ಮಾಡಿದರು. ಎಲ್ಲದಕ್ಕಿಂತ ಹೆಚ್ಚಾಗಿ BJP ಇಲ್ಲಿ 2019 ಇಲ್ಲಿ ಆರ್ಟಿಕಲ್ 370ಯನ್ನು ಅಬಾಲಿಷ್ ಮಾಡಿ ರಾಜಕೀಯವಾಗಿ ದೊಡ್ಡ ಶಕ್ತಿಯನ್ನು ಪಡ್ಕೊಂಡೆ ಅಂದ್ಕೊಳ್ತು. ಆದರೆ ಅದು ಕೂಡ ಪಕ್ಷಕ್ಕೆ ಮ್ಯಾಂಡೇಟನ್ನು ಕೊಡಲಿಲ್ಲ, ಬಹುಮತನ ಕೊಡಲಿಲ್ಲ. ಬಹಳ ಮುಖ್ಯವಾಗಿ ಮೋದಿಯನ್ನು ವಿಧಾನಸಭಾ ಚುನಾವಣೆಗಳಿಗೆ ತುಂಬ ಸಾರಿ ಕರ್ಕೊಂಡು ಹೋದರೆ ಕರ್ನಾಟಕದಲ್ಲೂ ಅದು ಪ್ರೂವ್ ಆಗಿತ್ತು, ಇಲ್ಲ ನೀವು ನರೇಂದ್ರ ಮೋದಿ ಕರ್ಕೊಂಡು ಬಂದ ಕೂಡಲೇ ಗೆಲ್ಲೋದಕ್ಕಾಗಲ್ಲ. ಹಾಗಾಗಿ ಈ ಬಾರಿ ಬುದ್ಧಿವಂತಿಕೆ ಉಪಯೋಗಿಸಿ ನರೇಂದ್ರ ಮೋದಿನ ಹರಿಯಾಣದಲ್ಲಿ ಬಹಳ ಬಾರಿ ಕರೆಸ್ಕೊಳ್ಳಿಲ್ಲ ಅಂತ ಅನಿಸುತ್ತೆ. ಇನ್ನು ನೀವೇನೇ ಯೋಚನೆ ಮಾಡಿರ್ಬೋದು, ಜನರ ಯೋಚನೆ ಇನ್ನೊಂದಾಗಿರುತ್ತೆ ಅನ್ನೋದಕ್ಕೆ ಇಲ್ಲಿ ಹರ್ಯಾಣದಲ್ಲಿ ಎಂತೆಂಥ ಆಡಳಿತ ವಿರೋಧಿ ಅಲೆ, ಎಷ್ಟೆಲ್ಲ ಪ್ಲ್ಯಾನಿಂಗನ್ನು ಕಾಂಗ್ರೆಸ್ ಮಾಡ್ತು, ಎಷ್ಟೆಲ್ಲ ವಿಚಾರಗಳಿತ್ತು. ಅಂದರೆ ಇಲ್ಲಿ BJP CM ಬದಲಾವಣೆ ಮಾಡ್ಕೊಂಡಿದ್ದು ಪ್ಲಸ್ಸು ಆಗ್ಬೋದಾಗಿತ್ತು, ಮೈನಸ್ಸು ಆಗ್ಬೋದಾಗಿತ್ತು. ಮನೋಹರ್ ಲಾಲ್ ಖಟ್ಟರ್ ಅವರನ್ನು ಲೋಕಸಭೆಗೆ ನಿಲ್ಲಿಸಿ ನಯಾಬ್ ಸೈನಿ ಅವ್ರನ್ನ ತಂದಿದ್ದು. ಇನ್ನೊಂದು ಕಡೆಯಲ್ಲಿ BJP ಮಾಡಿದ್ದಕ್ಕೆಲ್ಲ ಕಾಂಗ್ರೆಸ್ ಅಗ್ನಿವೀರ್ಗೆ ಕೌಂಟ್ರ್ ಮಾಡ್ತು ಆ ಯೋಜನೆಗಳಿಗೆ. ಆಮೇಲೆ ಕೃಷಿ ಕಾಯ್ದೆಗಳಿಗೆ ವಿರೋಧ ಆಯಿತು, ಭಾಳಷ್ಟು ದೊಡ್ಡ ಪ್ರತಿಭಟನೆಗಳಾಯಿತು. ಆಮೇಲೆ ಈ ಕುಸ್ತಿ ವಿಚಾರವಾಗಿ ದೊಡ್ಡ ಕುಸ್ತಿನೇ ಕಾಂಗ್ರೆಸ್ BJP ನಡುವೆ ನಡೀತು. ವಿನೇಶ್ ಫೋಗಟ್ ಬಂದು ಕಾಂಗ್ರೆಸ್ಸನ್ನು ಸೇರಿಕೊಂಡ್ರು. ಬ್ರಿಜ್ ಭೂಷಣ್ ವಿರುದ್ಧ ದೊಡ್ಡದಾದ ಆಂದೋಲನ ಹರಿಯಾಣದಿಂದ ದೆಹಲಿವರೆಗೂ ನಡೀತು. ಆದರೆ ಕೊನೆಯಲ್ಲಿ ಜನ BJPಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಅಂದರೆ ಕೇವಲ ಒಂದೆರಡು ವಿಷಯಗಳನ್ನು ಇಟ್ಕೊಂಡು ಒಂದಿಡೀ ರಾಜ್ಯದಲ್ಲಿ ಒಂದಿಡೀ ಪಕ್ಷ, ಒಂದು ದೊಡ್ಡ ಪಕ್ಷವನ್ನು ಸೋಲಿಸೋದು ಸಾಧ್ಯ ಆಗೋದಿಲ್ಲ. ಇದು ಜನರ ಮ್ಯಾಂಡೇಟ್ ಆಗಿದೆ. ಅಂದರೆ ಕಾಂಗ್ರೆಸ್ BJP ತಮ್ಮ ತಮ್ಮ ಪ್ರಣಾಳಿಕೆಗಳನ್ನು ಇಟ್ಕೊಂಡು ಫ್ರೀ ಕೊಡ್ತೀವಿ ಅಂತ ಒಂದಷ್ಟನ್ನು ಹೇಳ್ಬೋದು. ಆದರೆ ಜನರ ಮೈಂಡಲ್ಲಿ ಏನಿದೆ, ಎಲ್ಲಿ ಯಾರನ್ನು ಗೆಲ್ಲಿಸ್ಬೇಕು, ಯಾರು ನಮ್ಗೆ ಸೂಕ್ತ ಅನ್ನೋದೇನಿದೆ ಅದು ಬೇರೆನೇ ಆಗಿರುತ್ತೆ ಅನ್ನೋದು. ಅಂದರೆ ಇಲ್ಲಿ ಎಕ್ಸಿಟ್ ಪೋಲ್ಸ್ ರಿಪೋರ್ಟ್ ಎಲ್ಲ ಉಲ್ಟಾ ಪಲ್ಟಾ ಆಗಿದ್ದನ್ನು ನಾವು ಗಮನಿಸಬೇಕು. ಎಕ್ಸಿಟ್ ಪೋಲ್ಸ್ ಹೇಳಿತ್ತು BJP ಎಷ್ಟು ಗೆಲ್ಬೋದು, 35 ಗೆಲ್ಲೋದು ಕಷ್ಟ ಅಂತ ಹೇಳಿತ್ತು. ಆದರೆ BJP 50 ಹೊಡಿತಾ ಇದೆ. ಇನ್ನು ಇಲ್ಲಿ ಕಾಂಗ್ರೆಸ್ 50-60 ಹೋಗ್ಬೋದು ಅಂತ ಹೇಳಿತ್ತು, ಆದರೆ ಕಾಂಗ್ರೆಸ್ 30-35ಕ್ಕೆ ಸೀಮಿತ ಆಗ್ತಾ ಇದೆ. ಹಾಗಾಗಿ ರಿಸಲ್ಟ್ ಕೊಡುವಂಥದ್ದು ಜನರು. ಯಾವುದೋ ಒಂದು ಕ್ಷೇತ್ರಕ್ಕೆ 2000 3000 ಜನರ ಸ್ಯಾಂಪಲ್ ತಗೊಂಡ್ರೆ ಅಲ್ಲ, ಜನ ಕೊಡುವಂಥ ಫೈನಲ್ ಮ್ಯಾಂಡೇಟ್ ಇರುತ್ತಲ್ಲ, ಅದು ಇಡೀ ಕ್ಷೇತ್ರದ ಜನರ ನಿರ್ಧಾರ ವೆರೈಟಿ ಆಗಿರ್ಬೋದು. ಇನ್ನು ಕ್ಲಿಯರ್ ಮ್ಯಾಂಡೇಟನ್ನು ಕೊಡ್ತಾ ಇದ್ದಾರೆ ಜನ. ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂದರೆ ಕರ್ನಾಟಕದಲ್ಲಿ ಕೂಡ 135 ಸ್ಥಾನಗಳನ್ನು ಕ್ಲಿಯರ್ ಮ್ಯಾಂಡೇಟನ್ನು ಕೊಟ್ಟರು. ಹಾಗಾಗಿ ಅಂದರೆ ನಿಮಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ, ಅಧಿಕಾರ ಮಾಡಿ ಅನ್ನೋ ರೀತಿಯಲ್ಲಿ. ಹಾಗೇನೆ ಇಲ್ಲಿ ಈಗಾಗಲೇ ಜಮ್ಮು ಕಾಶ್ಮೀರದಲ್ಲಿ ಕಾಂಗ್ರೆಸ್ ಮತ್ತು NCಗೆ ಕ್ಲಿಯರ್ ಮ್ಯಾಂಡೇಟ್ ಕೊಡ್ತಾ ಇದ್ದಾರೆ. ಹರಿಯಾಣದಲ್ಲಿ BJP clear mandate, ಕಳೆದ ಬಾರಿ 40 ಕೊಟ್ಟಿದ್ರು, ಈ ಬಾರಿ ತಗೊಳ್ಳಿ 50 ಅಂತ ಹೇಳಿ ಕೊಡ್ತಾ ಇದ್ದಾರೆ. ಹತ್ರ ಹತ್ರ 50ರ ಹತ್ರ ಹೋಗ್ತಾ ಇದೆ. ಹಾಗಾಗಿ ಈಗ ನಿಮ್ಮ ಅಧಿಕಾರ ನಡೆಸೋದಕ್ಕೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇರಲಿ ನಿಮಗೆ. ಯಾವುದೇ ರೀತಿ ಇನ್ನೊಂದು ಪಕ್ಷನ ಅಂಟಿಸ್ಕೊಂಡು ಅವ್ರಿಗೊಂದು ಮಂತ್ರಿ ಸ್ಥಾನ ಕೊಟ್ಟು ಇನ್ನೇನೋ ಅವ್ರಿಗೆ ಇಷ್ಟ ಆಗಿಲ್ಲ ಅಂದಾಗ ಅವ್ರು ಬಿಟ್ಟು ಹೋಗೋದು, ಮತ್ತೊಂದು ಪಕ್ಷ ಸೇರ್ಕೊಳ್ಳೋದು, ಇಲ್ಲಾಂದರೆ ಸರ್ಕಾರ ಬಿದ್ದೋಗಿ ಹೊಸ ಸರ್ಕಾರ, ಈ ಎಲ್ಲ ರಾಜ್ಯದ ಅಭಿವೃದ್ಧಿಗೆ ಹೊಡೆತ ಕೊಡುತ್ತೆ. ಹಾಗಾಗಿ ಇದು ಯಾವುದು ಬೇಡ. ನಿಮಗೆ ಫ್ರೀಯಾಗಿ ಕಂಪ್ಲೀಟ್ ಮ್ಯಾಂಡೇಟ್ ಕೊಟ್ಟಿದ್ದೀವಿ ನಾವು, ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಪೂರ್ಣ ಬಹುಮತದ ಜೊತೆ ಸರ್ಕಾರ ಮಾಡಿ ಅಂತ ಕರ್ನಾಟಕದಲ್ಲೇ ಆಗಲಿ ಅಥವಾ ತೆಲಂಗಾಣದಲ್ಲೇ ಆಗಲಿ ಅಥವಾ ಆಂಧ್ರ ಪ್ರದೇಶದಲ್ಲೇ ಆಗಲಿ ಹರಿಯಾಣದಲ್ಲೇ ಆಗಲಿ ಜಮ್ಮು ಕಾಶ್ಮೀರದಲ್ಲೇ ಆಗಲಿ ಜನ ಕ್ಲಿಯರ್ ಮ್ಯಾಂಡೇಟ್ ಕೊಡ್ತಾ ಇದ್ದಾರೆ. ಅತಂತ್ರ ಸರ್ಕಾರಗಳನ್ನು ಮಾಡ್ತಾ ಇಲ್ಲ ಅನ್ನುವಂಥದ್ದು ಸಂತೋಷದ ವಿಚಾರ. ಸೊ ಅಂದರೆ ಅತಂತ್ರ ಸರ್ಕಾರ ಬಂದಾಗಲೆಲ್ಲ ಇವರು ಅವ್ರ ಕಡೆಯವ್ರನ್ನ ಸೆಳೆಯೋದು, ಅವ್ರು ಇವ್ರ ಕಡೆಯವ್ರನ್ನ ಸೆಳೆಯೋದು, ಒಂದಷ್ಟು ಜನ ಬಿಟ್ಟು ಹೋಗಿ ಅತೃಪ್ತರು ಮತ್ತೆ ಚುನಾವಣೆ ಮತ್ತೆ ಮರುಚುನಾವಣೆ ಆಗುವಂಥದ್ದು, ಅವ್ರು ಗೆದ್ದು ಬರೋದು, ಈ ಸರ್ಕಸ್ಗಳಲ್ಲೇ ಅಭಿವೃದ್ಧಿಗೆ ಹೊಡೆತ ಬೀಳುತ್ತೆ, ಕುಂಠಿತ ಆಗುತ್ತೆ. ಹಾಗಾಗಿ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದಂಥ 5ನೇ ಪಾಯಿಂಟ್ ಅಂದರೆ, ಅಯೋಧ್ಯೆಯಲ್ಲಿ ಏನಾಯಿತು ಅದೇ ಜಮ್ಮು ಕಾಶ್ಮೀರದಲ್ಲೂ ಆಯಿತು. ಆರ್ಟಿಕಲ್ 370 ಅಬಾಲಿಷ್ ಮಾಡಿ BJP ಇಲ್ಲ ನಾವು ಪ್ರವಾಸೋದ್ಯಮನ ಅಭಿವೃದ್ಧಿ ಮಾಡಿದ್ದೀವಿ, ಇಡೀ ರಾಜ್ಯದಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಹೊಸ ಅಲೆಯನ್ನು ತಂದಿದ್ದೀವಿ, ನಾವು ಅಭಿವೃದ್ಧಿಯಲ್ಲಿ ಹೊಸ ದಿಕ್ಕನ್ನು ತೋರಿಸ್ತಾ ಇದ್ದೀವಿ, ಜಮ್ಮು ಕಾಶ್ಮೀರದ ದಿಸೆನೇ ಬದಲಾಗಿದೆ. ಆ ರೀತಿ ಅಂದ್ಕೊಂಡಿದ್ದವರಿಗೆ ಕೂಡ ಈ ಬಾರಿ ಶಾಕ್ ಆಗಿದೆ. ಅಯೋಧ್ಯೆ ರೀತಿಯಲ್ಲೇ ಅದು ಕಾಣಿಸ್ತಾ ಇದೆ. ಯಾಕಂದರೆ ಏನು ಅಯೋಧ್ಯೆಯನ್ನು ಕೊಟ್ಟವರು, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟಿದವ್ರಿಗೇನೆ ಫೈಜಾಬಾದ್ ಗೆಲ್ಲೋಕ್ಕಾಗಲಿಲ್ಲ, ಅಲ್ಲಿ SP ಅವ್ರು ಗೆದ್ಕೊಂಡ್ರು ಅನ್ನೋ ರೀತಿಯಲ್ಲೇ ಈಗ ಜಮ್ಮು ಕಾಶ್ಮೀರದಲ್ಲಿ ಹೊಸ ಯುಗವನ್ನೇ ತಂದಿದ್ದೀವಿ ಅಂತ ಹೇಳಿದಂಥ BJP ಅವ್ರಿಗೇನೆ ಜಮ್ಮು ಕಾಶ್ಮೀರದ ಜನ ನಿಮಗೆ ನಾವು ಅಧಿಕಾರ ಕೊಡಲ್ಲ ಅಂತ ಹೇಳಿದ್ದಾರೆ. ಅಂದರೆ ಯಾವುದನ್ನು ಯಾರಿಗೆ ಕೊಡಬೇಕು ಅನ್ನೋದು ಅಂತಿಮವಾಗಿ ಜನರ ನಿರ್ಧಾರ, ಜನ ನಿರ್ಧಾರ ಮಾಡೋದನ್ನು ಕೊಟ್ಟಿದ್ದಾರೆ. ಈ ರೀತಿಯಲ್ಲಿ ಒಂದು 5 ಪಾಠಗಳನ್ನು ಜನ ಕಲಿಸಿದ್ದಾರೆ. ನೀವು ರಾಮ ಮಂದಿರವನ್ನು ಮಾಡಿಬಿಟ್ಟು ಅಯೋಧ್ಯೆಯನ್ನು ಗೆಲ್ತೀನಿ, ಉತ್ತರ ಪ್ರದೇಶ ಗೆಲ್ತೀನಿ ಅಂದರೆ ಆಗೋದಿಲ್ಲ. ನೀವು ಆರ್ಟಿಕಲ್ 370 ಅಬಾಲಿಷ್ ಮಾಡಿ ಜಮ್ಮು ಕಾಶ್ಮೀರನ ಗೆಲ್ತೀನಿ ಅಂದರೆ ಆಗೋದಿಲ್ಲ. ಸೊ ಜನರ ಮ್ಯಾಂಡೇಟನ್ನು ಗೌರವಿಸಲೇಬೇಕು. ಹಾಗಾಗಿ ಈ ಚುನಾವಣೆಯಿಂದ ಪಡ್ಕೊಂಡಂತಹ 5 ಮೆಸೇಜ್ಗಳು, ಇದು ರಾಜಕಾರಣಿಗಳಿಗೆ ಸಿಕ್ಕಂಥ 5 ಮೆಸೇಜ್ಗಳು ಅಂತ ಹೇಳ್ಬೋದು. ಸೋಲು ಗೆಲುವು ಯಾರಿಗೂ ಶಾಶ್ವತ ಅಲ್ಲ. ಒಂದು ಸಾರಿ ಒಂದು ರಾಜ್ಯ ನೀವು ಗೆದ್ದಿದ್ದೀರಾ, ಇನ್ನೊಂದು ಅವ್ರು ಗೆದ್ದಿದ್ದಾರೆ. BJP Congress ಎರಡಕ್ಕೂ ಗೆಲುವು ಎಲ್ಲ ಎರಡೂ ಕಡೆ ಸಿಗಲಿಲ್ಲ. ಮೋದಿನ ಕರ್ಕೊಬಂದು ಚುನಾವಣೆ ಗೆಲ್ತೀವಿ ಅನ್ನೋದು ಮತ್ತೊಮ್ಮೆ ಅದು ವಿಧಾನಸಭಾ ಚುನಾವಣೆಯಲ್ಲಿ ಅಸಾಧ್ಯ. ಮೋದಿ ಕರ್ಕೊಬಂದು ಕೂಡಲೇ ಚುನಾವಣೆ ಗೆಲ್ಲೋಕ್ಕಾಗಲ್ಲ. ಎಷ್ಟೇ ಆರೋಪ ಮಾಡಿದರೂ ಕೂಡ ಜನರ ಕೈಯಲ್ಲಿ ನಿರ್ಧಾರ ಇರುತ್ತೆ. ಹಾಗಾಗಿ ಹರಿಯಾಣದಲ್ಲಿ ಆಡಳಿತ ವಿರೋಧಿ ಅಲೆ ಇದ್ದರೂ ಕೂಡ ಜನರ ನಿರ್ಧಾರ BJP ಆಗಿತ್ತು. ಕ್ಲಿಯರ್ ಮ್ಯಾಂಡೇಟನ್ನು ಕೊಡುವ ಮುಖಾಂತರ ಜನ ಯಾರಿಗೆ ಏನನ್ನ ಕೊಟ್ಟರೆ ಅವರು ಕೆಲಸ ಮಾಡ್ತಾರೆ, ಒಂದು ಅವಕಾಶ ಕೊಟ್ಟು ನೋಡೋಣ ಅನ್ನೋ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟರು. ಹಾಗೆ ಅಯೋಧ್ಯೆ ರೀತಿಯಲ್ಲೇ ಜಮ್ಮು ಕಾಶ್ಮೀರದಲ್ಲಿ ಕೂಡ ಸೋಲು ಗೆಲುವನ್ನು ಜನ ನಿರ್ಧಾರ ಮಾಡಿ, ನೀವು ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ ಕೂಡಲೇ ಗೆಲ್ಲಿಸ್ಬಿಡ್ತೀವಿ ಅಂತಲ್ಲ, ನೀವು ಜಮ್ಮು ಕಾಶ್ಮೀರದಲ್ಲಿ ಏನು 370 ಅಬಾಲಿಷ್ ಮಾಡಿದ ಕೂಡಲೇ ನಿಮಗೆ ಅಧಿಕಾರ ಕೊಡ್ತೀವಿ ಅಂತಲ್ಲ. ಸೊ ಇದೆರಡೂ ಕೂಡ ಮತ್ತೊಮ್ಮೆ ಸಾಬೀತಾಯಿತು. ಹೀಗೆ 5 ಸಂದೇಶನ ಈ ಚುನಾವಣೆಯಿಂದ ಜನ ಇವತ್ತಿನ ರಾಜಕಾರಣಕ್ಕೆ ಕೊಟ್ಟಿದ್ದಾರೆ ಅನ್ನಿಸ್ತಾ ಇದೆ.